Congress ಈಗಿನಿಂದಲೇ ರಣತಂತ್ರವನ್ನ ಎಳಿತಾ ಇದೆ. ಹಳೆ Mysore ಭಾಗದಲ್ಲಿ ಪಕ್ಷ ಸಂಘಟನೆಗೆ ಕಾರ್ಯತಂತ್ರವನ್ನು ಮಾಡ್ತಾ ಇರುವಂತದ್ದು. Congress ನ ಒಕ್ಕಲಿಗ ಶಾಸಕರು, ಸಂಸದರು, ಮಾಜಿ ಶಾಸಕರು, ಸಂಸದರು ಇವರೆಲ್ಲರೂ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ನಿನ್ನೆ ರಾತ್ರಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದಂತ ಸಭೆ ಇದು. ಹಳೆ Mysore ಭಾಗದಲ್ಲಿ ಒಕ್ಕಲಿಗ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಈ ಒಂದು ತಂತ್ರವನ್ನ ಮಾಡಲಾಗ್ತಾ ಇದೆ. JDSಗೆ ಟಕ್ಕರನ್ನ ಕೊಡ್ಲಿಕ್ಕೆ ರಣತಂತ್ರವನ್ನ ರೂಪಿಸ್ತಾ ಇದೆ Congress. ಮಾಜಿ ಸಚಿವ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದಿರುವಂತಹ ಸಭೆ ಇದು. ಹಳೆ Mysore ಭಾಗದ ಒಕ್ಕಲಿಗ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ JDS ತೆಕ್ಕೆಯಲ್ಲಿ JDSನಿಂದ ಒಕ್ಕಲಿಗ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಪ್ರಮುಖವಾಗಿ ಈ ಒಂದು ರಣತಂತ್ರವನ್ನ ರೂಪಿಸಲಾಗ್ತಾ ಇರುವಂತದ್ದು. ಸಂಸದ dk suresh ಅವರು ಹಾಗೆ GC Chandrashekhar ಅವರು ಕೂಡ ಉಪಸ್ಥಿತರಾಗಿದ್ದರು. ಶಾಸಕರಾಗಿರುವಂತಹ ಕೃಷ್ಣ ಬೈರೇಗೌಡ, ಮಾಜಿ ಸಚಿವ BL Shankar ಅವರು ಸೇರಿದಂತೆ 40ಕ್ಕೂ ಹೆಚ್ಚು ಪ್ರಮುಖ ಒಕ್ಕಲಿಗ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ಈಗ ಆಲ್ರೆಡಿ ಗಮನಿಸಿದ್ವಿ ನಾವು, ಒಕ್ಕಲಿಗ ಶಾಸಕರನ್ನ ಅಂದ್ರೆ JDS ನ ಒಕ್ಕಲಿಗ ಶಾಸಕರನ್ನ ಕರೆತರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಲಾಗಿದೆ, ಅದರ ಮುನ್ನುಡಿ ಎಂಬಂತೆ GT ದೇವೇಗೌಡರಾಗಿರ್ಬೋದು, ಶ್ರೀನಿವಾಸ್ ಗೌಡ್ರಾಗಿರ್ಬೋದು, ನೆಕ್ಸ್ಟ್ ಗುಬ್ಬಿ ಶ್ರೀನಿವಾಸ್ ಅಂತೆಲ್ಲ ಈ ರೀತಿಯಾಗೆಲ್ಲ ಮಾತುಗಳು ಬರ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ Congress ನ ಒಕ್ಕಲಿಗ ನಾಯಕರೆಲ್ಲ ಮೀಟಿಂಗ್ ಅನ್ನ ಮಾಡಿದ್ದಾರೆ. ವಾಟ್ ಅಂದ್ರೆ ಇವರ ರಣತಂತ್ರ ಏನು, ಅಂದ್ರೆ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ?
ಪೃಥ್ವಿರಾಜ್ ಆರ್ನಹಳ್ಳಿ, ಹಳೆ Mysore ಭಾಗದಲ್ಲಿ Congress ಒಂದಷ್ಟು ಎಲ್ಲ ಒಕ್ಕಲಿಗ ಮತಗಳು ಸೆಳೆಯಲು ವೀಕ್ ಆಗಿರುವಂತದ್ದು. ಕೆಪಿಸಿಸಿ ಅಧ್ಯಕ್ಷ dk Shivakumar ಹಳೆ Mysore ಭಾಗದ ನಾಯಕರಾದ್ರು ಕೂಡ ಸ್ವತಃ ಅವರ ರಾಮನಗರ ಜಿಲ್ಲೆಯಲ್ಲೇ ಚನ್ನಪಟ್ಟಣ, ಮಾಗಡಿ, ರಾಮನಗರ ಜಿಲ್ಲೆಗೆ ಅವರಿಗೆ ಶಕ್ತಿ ಮತ್ತು ಸಾಮರ್ಥ್ಯ ಕಡಿಮೆ ಅಂತ ಹೇಳಲಾಗ್ತದೆ. ಹಾಗಾಗಿ ಪ್ರಮುಖವಾಗಿ 2023 ಚುನಾವಣೆಗೆ ಹಳೆ Mysore ಭಾಗ ಯಾವುದೇ ಕಾರಣಕ್ಕೂ ಕೂಡ JDS ತೆಕ್ಕೆಗೆ ಹೋಗಬಾರ್ದು ಮತ್ತು ಹಳೆ Mysore ಭಾಗದಲ್ಲಿರ್ತಕ್ಕಂಥ JDS ನಾಯಕರು ಮತ್ತು Congress ನ ಒಕ್ಕಲಿಗ ನಾಯಕರುಗಳನ್ನೇ ಇಟ್ಕೊಂಡು ಪಕ್ಷ ಸಂಘಟನೆ ಮಾಡಬೇಕು. ಆ ಮುಖಾಂತರ ಒಕ್ಕಲಿಗ ಮತಗಳನ್ನ ಸೆಳೆಯೋದು ಇವತ್ತು ಅವರ ಈ ಸಭೆಯ ಪ್ರಮುಖ ಅಜೆಂಡಾ. ನಿನ್ನೆ ತಡರಾತ್ರಿವರೆಗೂ ಮಾಜಿ ಸಚಿವ ಚಲುವರಾಯಸ್ವಾಮಿ ಮತ್ತು ಹಾಲಿ ಶಾಸಕ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ Congress ನ ಹಳೆ Mysore ಭಾಗದ 40ಕ್ಕೂ ಹೆಚ್ಚು ಎಂಎಲ್ಎಗಳು ಮತ್ತು ಮಾಜಿ ಸಂಸದರು, ಹಾಲಿ ಸಂಸದರು, ರಾಜ್ಯಸಭಾ ಸದಸ್ಯರು ಸೇರಿದಂತೆ ಪ್ರಮುಖ ಮುಖಂಡರ ಸಭೆ ನಡೆಯಿತು. ಈ ಸಭೆಯ ಪ್ರಮುಖ ಅಜೆಂಡಾ ಅಂತ ಹೇಳಿದ್ರೆ 2023 ಚುನಾವಣೆಯಲ್ಲಿ dk Shivakumar ಅವರು ಪ್ರದೇಶ Congress ಸಮಿತಿ ಅಧ್ಯಕ್ಷರಾಗಿದ್ದರಿಂದ ಅವರು ಇಡೀ ರಾಜ್ಯವನ್ನ ಟೂರ್ ಹೊಡಿತಾರೆ. ಆ ಸಂದರ್ಭದಲ್ಲಿ ಅವರು ಹಳೆ Mysore ಭಾಗದಲ್ಲಿ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಇಂತಹ ಸಂದರ್ಭದಲ್ಲಿ ಆಯಾ ಜಿಲ್ಲಾವಾರು ಮತ್ತು ಆಯಾ ಭಾಗಗಳಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರನ್ನ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಒಕ್ಕಲಿಗ ಮತಗಳು ಮತ್ತು ಯಾರೆಲ್ಲ JDS ನಲ್ಲಿ ಪ್ರಮುಖ ನಾಯಕರಿದ್ದಾರೆ ಮತ್ತು ಮತ ಸೆಳೆಯುವಂತ ನಾಯಕರು ಅವರನ್ನ Congress ಪಕ್ಷಕ್ಕೆ ಸೆಳೆಯುವಂಥದ್ದು, ಆ ಮುಖಾಂತರ JDS ಒಕ್ಕಲಿಗ ಮತಗಳನ್ನ Congress ತೆಕ್ಕೆಗೆ ತೆಗೆದುಕೊಳ್ಳುವುದು ಈ ಸಭೆಯ ಪ್ರಮುಖ ಅಜೆಂಡಾ ಅಂತ ಹೇಳಲಾಗ್ತದೆ. ಪ್ರಮುಖವಾಗಿ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಸಭೆ ಆಗಿದ್ರಿಂದ ಪ್ರಮುಖವಾಗಿ ಮಂಡ್ಯ, Mysore ಮತ್ತು ಈ ಸುತ್ತಮುತ್ತ ಒಕ್ಕಲಿಗ ಮತಗಳನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥ Congress ಪಕ್ಷ Congress ಒಕ್ಕಲಿಗ ನಾಯಕರನ್ನೇ ಬಳಸಿಕೊಂಡು ಆ ಒಕ್ಕಲಿಗ ಮತಗಳನ್ನ ಸೆಳೆಯೋದು ಇವರ ರಣತಂತ್ರ ಆಗಿರುವಂತದ್ದು. ಒಟ್ಟಾರೆ ಹಳೆ Mysore ಭಾಗ ಎಲ್ಲೊಂದ್ ಕಡೆ JDS ತೆಕ್ಕೆಯಲ್ಲಿ ಇರ್ತಕ್ಕಂಥದ್ದು ಮತ್ತು ಒಕ್ಕಲಿಗ ಮತಗಳು ಇವತ್ತು ಕೂಡ ಹಳೆ Mysore ಭಾಗದಲ್ಲಿ ಹೆಚ್ಚುವರಿಯಾಗಿ JDSಗೆ ಹೋಗ್ತಿರೋದ್ರಿಂದ Congress ಇದು ಆತಂಕ ಆಗಿರುವಂತದ್ದು. ಹಾಗಾಗಿ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಈ ಒಂದು ಪ್ರಮುಖ ಸಭೆ ನಡೆದಿರುವಂತದ್ದು. ಒಟ್ಟಾರೆ ಪ್ರಮುಖವಾಗಿ ಇದು JDSಗೆ ಟಕ್ಕರ್ ಕೊಡುವ ರಣತಂತ್ರದ ಸಭೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. Prithviraj Arnalli.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಿಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ.